ಸಿ ಹುಬ್ಬಳ್ಳಿ ಹೆಂಗೋ ಒಂದು ಸ್ವಲ್ಪ ಆಪ್ರೇಟ್ ಮಾಡಿ ಓಪನ್ ಮಾಡಿಸಿದ್ವಿ. ಸೊ ಒಂದು ಏರ್ಕ್ರಾಫ್ಟು ಡೆಲ್ಲಿಯಿಂದ ಬರ್ಬೋ ಹೈದರಾಬಾದಿಂದ ಬರ್ಬೋದು, ಮುಂಬೈಲಿಂದ ಬರ್ಬೋದು. ಇನ್ನೊಂದು ಹಾಫ್ ಆನ್ ಅವರ್ನಲ್ಲಿ ಕನ್ಫರ್ಮ್ ಆಗುತ್ತೆ. Most probably three o'clock ಇಲ್ಲಿ ಏರ್ಕ್ರಾಫ್ಟ್ ಬರ್ತಕ್ಕಂಥ ಸಾಧ್ಯತೆ ಇದೆ. ಇಲ್ಲಿಂದ ನಾನು ಡೈರೆಕ್ಟು ಶ್ರೀನಗರ್ಗೆ ಹೋಗ್ತೀನಿ. So Srinagar I should be reaching at five thirty.
Sir, ಕರ್ನಾಟಕದಾಗ ಎಷ್ಟು ಮಂದಿ ಸಿಕ್ಕಾಕೊಂಡಿದ್ದಾರೆ, ಏನಿದೆ ಸರ್ ಈಗ?
sir, ಈಗ ಕರ್ನಾಟಕದವ್ರು ಎಷ್ಟು ಜನ ಸಿಕ್ಕೊಂಡಿರೋಂಥ ಮಾಹಿತಿ ಇದೆ?
ಇದ್ದಾರೆ. ಈಗ ಚೈತನ್ ಅವ್ರಿಗೆ ಮಾತಾಡಿದೆ. ಅಲ್ಲಿ ಅವ್ರಿಗಿರ್ತಕ್ಕಂಥದ್ದು ಕನ್ಫರ್ಮ್ಡ್ ಮೋರ್ಲೆಸ್ ಮೂರು ಜನ ತೀರೋಗಿದ್ದಾರೆ ಅಂತ ಕನ್ಫರ್ಮ್ಡ್ ಇದೆ.
ಸ್ವಲ್ಪ ಲೋಗೋ ಡೌನ್.
Is attending. ನಮ್ಮ ಚೈತನ್ ಇದ್ರಲ್ಲ, ಸೊ ಅಲ್ಲಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ಲಿಂದ ಅಲ್ಲಿ ಹೋಗಿದ್ದಾರೆ ಒಂದು. ಎರಡನೇದು, ನನಗೆ ರಾಘವೇಂದ್ರ ಇಟ್ನಾಳ್ ಅವ್ರು ನಮ್ಮ ಸ್ನೇಹಿತರು ಫೋನ್ ಮಾಡಿದರು. ಕೊಪ್ಪಳನವ್ರು ಸುಮಾರು ಏನೋ ಒಂದು ಹನ್ನೆರಡು ಜನ ಇದ್ದಾರೆ ಅಂತ ಹೇಳಿರ್ತಕ್ಕಂಥ ಮಾಹಿತಿ. ಅವ್ರು ನನಗೆ ಫೋನ್ ಮಾಡಿದರು, ಬಟ್ ಭಾಳಷ್ಟು ಫೋನ್ ನಂಬರ್ಸ್ನಲ್ಲಿ ಒಂದು ಮಿಸ್ ಆಗಿದೆ. ಬೆಳಗ್ಗೆ ಹೋಗಿ ಅಲ್ಲಿ ಚೆಕ್ ಮಾಡ್ತೀನಿ ನಾನು. ಕರ್ನಾಟಕದವ್ರು ಎಷ್ಟಿದ್ದಾರೆ ಸಂಪೂರ್ಣ ಮಾಹಿತಿ ಇಲ್ಲ ನಮಗೆ. So we have to wait ನಾಳೆ ಹೋಗೋವರೆಗೆ. ಆಮೇಲೆ ಇನ್ನೊಂದು ಎರಡು ದಿನ ಬೇಕಾಗತ್ತೆ ಕಾಲಾವಕಾಶ. ಸೊ ಮೊದಲು ಏನಂತಂದ್ರೆ ಇದು ಆಪ್ರೇಷನ್ ಸಕ್ಸಸ್ಫುಲ್ ಆಗಲಿ, ಎಲ್ಲ ಭಾರತೀಯರು, ಅಂದರೆ ಕರ್ನಾಟಕದವ್ರ ಜೊತೆಗೆ ಎಲ್ಲ ಭಾರತೀಯರು ಸೇಫಾಗಿ, ಆದಷ್ಟು ಜನ ಸೇಫ್ ಆಗಲಿ ಅಂಥೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ತಮ್ಮನ್ನೇ ಯಾಕೆ ನಿಯೋಜನೆ ಮಾಡಿದ್ರು ಸರ್ ಇದಕ್ಕೆ? ಸಿ ಎಂ ವಿಶೇಷತೆ ಫೋನ್ ಮಾಡಿ.
ಆ ಸರ್, ಎಲ್ಲ ಅಲ್ಲ, ವಿಶೇಷವಾಗಿ ಕನ್ನಡಿಗರು ಎಲ್ಲೇ ತೊಂದರೆ ಆದರೂ ಕೂಡ ತಮ್ಮನ್ನು ನಿಯೋಜನೆ
ಅದು ಏನೋ ಚಮ್ಮಲ್.
ತಮ್ಮನ್ನು ನಿಯೋಜನೆ ಮಾಡ್ತಾರೆ.
ಮಾಡ್ತಾರೆ.
ನನ್ನ
ಉತ್ತರಾಖಂಡ ಇರ್ಬೋದು, ಕೇರಳ ಇರ್ಬೋದು.
ಅಂದ್ರೆ ತಮ್ಮ ಮೇಲೆ ಅಷ್ಟು ಬ ಹೌದು.
ನಾನು ನಾನು ಅತ್ಯಂತ ಅದೃಷ್ಟವಂತ ನಾನು ಭಾವಿಸ್ತೇನೆ ಅಷ್ಟೆ. Thank you.